Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮಗೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನನಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಮನೆಯ ಒಂದು ಶ್ರಾವಣ ಸೋಮವಾರದ ಒಂದು ಪೂಜೆ ನಾನು ಯಾವ ರೀತಿ ಆಚರಣೆ ಮಾಡಿ ಅಂತ ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೇನೆ. ಕೊನೆಯ ಶ್ರಾವಣ ಮಾಸದ ಪೂಜೆ ಬನ್ನಿ ನೋಡೋಣಂತೆ. ನಾನು ಶಿವನಿಗೆ ಅಭಿಷೇಕವನ್ನು ಮಾಡಿಕೊಂಡಿದ್ದೆ, ಪಂಚಾಮೃತ ಅಭಿಷೇಕ. ಹಾಗೆಯೇ ಸರಳವಾಗಿಯೇ ನಾನು ಶಿವನ ಫೋಟೋ ಇಟ್ಟು ಎರಡು ದೀಪನ ಹಚ್ಚಿಟ್ಟು ಗಣೇಶ, ಶಿವಲಿಂಗು ಹಾಗೆ ಬಸವಣ್ಣನವರನ್ನು ಇಟ್ಟು ನಾನು ಪೂಜೆ ಮಾಡಿಕೊಂಡಿದ್ದೇನೆ. ಹಾಗೆ ಪ್ರಸಾದಕ್ಕೆ ಅಂತ ಅಭಿಷೇಕ ಮಾಡಿದ್ನಲ್ಲ ಅದೇನೇ ಇಟ್ಟಿದ್ದೆ. ಹಾಗೆ ತಾಂಬೂಲ, ಬಾಳೆಹಣ್ಣು, ಕಾಯಿನ ಒಡೆದು ಸಾಂಬ್ರಾಣಿ ಧೂಪನ ಹಾಕಿ ಪೂಜೆಯನ್ನು ಮಾಡ್ಕೊಂಡಿದ್ದೇನೆ. ಹಾಗೆ ಬಿಲ್ಪತ್ರೆ ಗರಿಕೆಯನ್ನು ಇಟ್ಟು ಸರಳವಾಗಿಯೇ ಪೂಜೆ ಮಾಡ್ಕೊಂಡಿರುವಂಥದ್ದು. ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಕೊಂಡಿದ್ದಾರೆ. ಬಾಬಾರವರ ಪೂಜೆ ಸಹ ನಾನು ಮಾಡಿದ್ದೇನೆ. ಇಷ್ಟು ನಾನು ಸರಳವಾಗಿಯೇ ಒಂದು ಪೂಜೆನ ಮಾಡಿರುವಂಥದ್ದು. ಉಪವಾಸವನ್ನಿದ್ದು ಪೂಜೆ ಮಾಡ್ಕೊಂಡಿದ್ದೇನೆ. ನಿಮ್ಮೆಲ್ಲರಿಗೂ ಸಹ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.